ಮನೆಯೊಳಗೆ ನಾವು ಹೇಗಿರಬೇಕು? ಪ್ರಪಂಚದಾದ್ಯಂತ ಹುಡುಕಾಡಿದ ಮೇಲೆ ಸುಖ ಸಿಗೋದು ನಮ್ಮ ಮನೆಯೊಳಗೆ ಮಾತ್ರ. ಆದುದರಿಂದ ಸಭ್ಯತೆ ಸೌಜನ್ಯಗಳ ಅರಿವು ಮತ್ತು ಆರಂಭವಾಗಬೇಕಾಗಿದ್ದುದು ಮನೆಯಿಂದಲೇ. ಇದು ಮನೆಯಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಅನುಸರಿಸಬೇಕಾದ ಸೂತ್ರ. ಮುಖ್ಯವಾಗಿ ಮಕ್ಕಳಿಗೆ ಬಾಲ್ಯದಿಂದಲೇ ಈ ಬಗ್ಗೆ ಹೆತ್ತವರು ತಿಳಿಸಿಕೊಡಬೇಕು. ಮಕ್ಕಳನ್ನು ಬರೇ ಹೆತ್ತು ಬಿಟ್ಟು, ಊಟ ತಿಂಡಿ ಕೊಟ್ಟುಬಿಟ್ಟು, ಬಟ್ಟೆ ಬರೆ ಕೊಡಿಸಿ ಶಾಲೆಗೆ ಸೇರಿಸಿಬಿಟ್ಟರೆ ಹೆತ್ತವರ ಹೊಣೆಗಾರಿಕೆ ಕೊನೆಯಾಗಲಿಲ್ಲ. ಬಾಲ್ಯದಲ್ಲಿ ಮಕ್ಕಳಿಗೆ ರೋಗ ನಿರೋಧಕ ಲಸಿಕೆಗಳನ್ನು ನೀಡುವಂತೆ ಸಭ್ಯತೆ ಸಂಸ್ಕಾರಗಳೆಂಬ ಚುಚ್ಚುಮದ್ದನ್ನು ನೀಡಬೇಕು. ಆಗ ಮಾತ್ರ ಆ ಮಗು ಓರ್ವ ಸುಶಿಕ್ಷಿತ, ಸುಸಂಸ್ಕೃತ, ಸಭ್ಯ ವ್ಯಕ್ತಿಯಾಗಲು ಸಾಧ್ಯ. ಮನೆಯೊಳಗೆ ಮಕ್ಕಳು ತಮ್ಮ ತಂದೆ ತಾಯಿ ನಡೆದುಕೊಳ್ಳುವ ರೀತಿ ನೀತಿ, ಅವರ ನಡೆ ನುಡಿ ಇತ್ಯಾದಿಗಳನ್ನು ಗಮನಿಸಿ ಮುಂದೆ ಅವರಂತೆ ತಾವೂ ಸಹ ನಡೆಯುತ್ತಾರೆ. ಕೆಟ್ಟದ್ದನ್ನು ಕಲಿತುಕೊಳ್ಳುತ್ತಾರೆ, ಒಳ್ಳೆಯದನ್ನೂ ಕಲಿತುಕೊಳ್ಳುತ್ತಾರೆ. ಈ ಹಿನ್ನೆಲೆಯಲ್ಲಿ ಮಕ್ಕಳೆದುರು ಹೆತ್ತವರು ಕೆಟ್ಟ ಪದಗಳ ಪ್ರಯೋಗ ಮಾಡುವುದಾಗಲಿ, ಜಗಳವಾಡುವುದಾಗಲಿ, ಕೆಟ್ಟ ಕೆಲಸಗಳನ್ನು ಗೈಯುವುದಾಗಲಿ, ಸುಳ್ಳು ಹೇಳುವುದಾಗಲಿ ಎಲ್ಲವೂ ವ್ಯರ್ಥ. Husband and wife can fight, but not a father and mother ಎಂಬ ಮಾತಿನಂತೆ ಗಂಡ ಹೆಂಡತಿ ಜಗಳವಾಡಬಹುದು, ಆದರೆ ಹೆಚ್ಚಿನವರು ಜಗಳವಾಡಿಯೇ ಆಡುತ್ತಾರೆ. ಆದರ್ಶ ದಂಪತಿಗಳು ಎನ್ನುವುದು ಕೇಳಲು ಓದಲು ಸುಂದರವಾದ ಶಬ್ದವೇ ಹೊರತು ವಾಸ್ತವದಲ್ಲಿ ಇಂತಹವರು ಬಹಳ ಅಪರೂಪ. ಇದ್ದರೂ ಕುರುಡ ಗಂಡ ಕಿವುಡ ಹೆಂಡತಿ. ಏಕೆಂದರೆ home is the only place where two enemies live together ಎಂಬ ಮಾತಿನಂತೆ ಇಬ್ಬರು ವೈರಿಗಳು ಜೊತೆಯಾಗಿ ಬಾಳುವ ಜಾಗ ಎಂದರೆ ಅದು ಮನೆ ಎನ್ನಲಾಗಿದೆ. ಮನೆಯಲ್ಲಿ ಮಾತು ಮಾತಿಗೆ ನಾನು ನನ್ನದು ಎನ್ನಬಾರದು. ಹೆತ್ತವರು ಮಕ್ಕಳಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ಹುಟ್ಟು ಹಾಕಲು ಪ್ರಯತ್ನಿಸಬೇಕು. ಇದರಿಂದಾಗಿ ಹೆತ್ತವರ ಮತ್ತು ಮಕ್ಕಳ ಬಾಂಧವ್ಯ ಭದ್ರವಾಗುತ್ತದೆ. ಮಾತ್ರವಲ್ಲ, ಅವರಿಗೆ ಸಂಸ್ಕಾರ ಪ್ರಾಪ್ತವಾಗುತ್ತದೆ.
ಅದರಿಂದಾಗಿ ಮಕ್ಕಳಿಗೆ ಒಳ್ಳೆಯ ನೀತಿ ಪ್ರಚೋದಕ ಕಥೆಗಳನ್ನು ಹೇಳುವುದು. ಆದರೆ ಹೆತ್ತವರಿಗೂ ನೀತಿ ಕಥೆಗಳು ತಿಳಿದಿರಬೇಕು. ಅವರಲ್ಲಿ ನಾಗರಿಕ ಪ್ರಜ್ಞೆಯನ್ನು ಬೆಳೆಸುವುದು ಹೆತ್ತವರ ಕರ್ತವ್ಯವಾಗಿದೆ. ಶಾಲೆಯಿಂದ ತನ್ನ ಸಹಪಾಠಿಯ ಚೀಲದಿಂದ ಪೆನ್ಸಿಲನ್ನು ಕದ್ದು ತಂದ ಮಗನಿಗೆ ತಾನೇ ಭ್ರಷ್ಟನಾಗಿರುವ ಅಪ್ಪ ಹೇಳುತ್ತಾನೆ, ಹಾಗೆಲ್ಲ ಇನ್ನೊಬ್ಬರ ವಸ್ತುಗಳನ್ನು ಕದಿಯಬಾರದು. ನಿನಗೆ ಬೇಕಾದ ವಸ್ತುಗಳು ಯಾವುದೆಂಬುದನ್ನು ಹೇಳು, ನನ್ನ ಆಫೀಸಿನಿಂದ ಎಲ್ಲವನ್ನೂ ನಾನೇ ತಂದು ಕೊಡುತ್ತೇನೆ. ಹೀಗಾಗಬಾರದು. ಶಾಲೆಯಲ್ಲಿ ನಡೆದ ಘಟನೆಗಳನ್ನು ಅವರಿಂದ ಕೇಳಿ ಆನಂದಿಸುವುದು, ಅವರ ಎಲ್ಲ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರಿಸಲು ಪ್ರಯತ್ನಿಸುವುದು, ಅವರ ಜೊತೆ ಆಟವಾಡೋದು, ಬಂಧು ಬಾಂಧವರ ಸಖ್ಯ ಬೆಳೆಸೋದು, ಭಾರತೀಯ ಸಂಸ್ಕೃತಿ ಸಂಪ್ರದಾಯಗಳನ್ನು ಪರಿಚಯಿಸುವುದು, ಮೌಲ್ಯಗಳ ಬಗ್ಗೆ ಒತ್ತು ಕೊಟ್ಟು ತಿಳಿಸುವುದು ಎಲ್ಲವೂ ಹೆತ್ತವರ ಹೊಣೆಗಾರಿಕೆಯಾಗಿದೆ. ಧನ್ಯವಾದಗಳು.